ಓಂ ಶಾಂತಿ. ಆದರಣೀಯ ಸಚಿನ್ ಭಾಯಿಜಿಯವರ ಪ್ರವಚನ ಮಾಲೆಯ ಕನ್ನಡ ಅನುವಾದ. ವಿಷಯ Law of Faith ಅಂದರೆ ನಂಬಿಕೆಯ ನಿಯಮ. ಅಣ್ಣನವರು ತಿಳಿಸ್ತಾರೆ, ಜ್ಞಾನದ ವಿಚಾರಗಳನ್ನು ರಿವೈಸ್ ಮಾಡುವಂತಹದ್ದು ಮನಸ್ಸನ್ನು ಏಕಾಗ್ರ ಮಾಡಿಕೊಳ್ಳುವಂತಹ ಒಂದು ವಿಧಿಯಾಗಿದೆ. ಮೊದಲಿಗೆ ಮುರುಳಿಯನ್ನು ಕೇಳಬೇಕು, ಅನಂತರ ಏಕಾಂತದಲ್ಲಿ ಕುತ್ಕೊಂಡು ನೆನಪು ಮಾಡ್ಕೋಬೇಕು ಏನೇನು ಹೇಳಿದ್ದಾರೆ ಇಂದು ಬಾಬಾ ಅಂತ. ಆಗ ತನ್ನಷ್ಟು ತಾನೇ ಮನಸ್ಸು ಏಕಾಗ್ರತವಾಗುತ್ತೆ. ಏಕಾಗ್ರ ಚಿತ್ತ ಅಂದರೆ ಏಕಾಗ್ರ ಮನಸ್ಸು ಬಹಳಷ್ಟೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕಾನ್ಸಂಟ್ರೇಟೆಡ್ ಮೈಂಡ್ನಲ್ಲಿ ಬಹಳ ಪವರ್ ಇರುತ್ತೆ. ತತ್ಕ್ಷಣ ಹೊಸ ಹೊಸ ಸಂಕಲ್ಪಗಳು ಉತ್ಪತ್ತಿಯಾಗುತ್ತೆ. ತತ್ಕ್ಷಣ ಹೊಸ ಅಂಡರ್ಸ್ಟ್ಯಾಂಡಿಂಗ್, ಹೊಸ ತಿಳುವಳಿಕೆ ಜಾಗೃತವಾಗುತ್ತೆ. ಕೆಲವು ವಿಷಯಗಳ ಬಗ್ಗೆ ನಾವು ಬಹಳ ದೀರ್ಘಾವಧಿಯಿಂದ ವಿಚಾರ ಮಾಡ್ತಿರ್ತೀವಿ, ಏನು ಅಂತ ಉತ್ತರ ಗೊತ್ತಾಗ್ತಾನೆ ಇರೋದಿಲ್ಲ. ವರ್ತಮಾನದ ಮುರುಳಿಯೊಂದಿಗೆ ಅದರ ಯಾವ ಸಂಬಂಧನೂ ಇದ್ದಿರೋದಿಲ್ಲ. ಆದರೆ ಮುರುಳಿಯ ಅಧ್ಯಯನದಿಂದ ಯಾವ ಏಕಾಂತತೆ ಪ್ರಾಪ್ತವಾಗುತ್ತೆ, ಅದೇ ಏಕಾಗ್ರತೆಯ ಶಕ್ತಿ ಜೀವನದ ಆ ಪರಿಸ್ಥಿತಿಗಳಿಗೆ ಉತ್ತರವನ್ನು ಕೊಡಿಸುತ್ತೆ. ಏಕಾಗ್ರತೆಯಲ್ಲಿ ಅಂತಹ ಶಕ್ತಿ ಇದೆ. ಅದು ಕಾರಣ ಬಹಳಷ್ಟು ಕೇಳಿದಿರಾ, ಬಹಳಷ್ಟೆಲ್ಲ ನೋಡಿದಿರಾ. ಈಗೇನು ಮಾಡಬೇಕು? ಓದಿರುವ, ಕೇಳಿರುವ, ನೋಡಿರುವಂತಹದ್ರ ಬಗ್ಗೆನಲ್ಲಿ ಚಿಂತನ ಮನನ ಮಗನರಾಗಿ. ಯಾಕೆಂದರೆ ಇಲ್ಲಿ Law of Faith ಕೆಲಸ ಮಾಡ್ತಾ ಇದೆ. ಪ್ರಕೃತಿಯಲ್ಲಿ ಅನೇಕ ಅನೇಕ ನಿಯಮಗಳಿದೆ. ಅದರಲ್ಲಿ ಒಂದು ನಿಯಮ ಆಗಿದೆ Law of Faith, ವಿಶ್ವಾಸದ ನಿಯಮ, law of attraction, law of vital adjustment, law of believe. ಈ ರೀತಿ ಬಹಳಷ್ಟೆಲ್ಲ ನಿಯಮಗಳಿದೆ. ಆ ನಿಯಮಗಳು ಇಂದಿಗೂ ಅದೇ ಥರ ಕೆಲಸ ಮಾಡುತ್ತೆ. ಯಾವ ಥರ ಯುಗ ಯುಗಗಳ ಹಿಂದೆ ಕೆಲಸ ಮಾಡ್ತಾ ಇತ್ತು ಅದೇ ರೀತಿ ಇಂದು ಸಹ ಅದೇ ವಿಶ್ವಾಸದಿಂದ ಅದೇ ನಿಯಮದ ಆಧಾರದ ಮೇಲೆ ಕೆಲಸ ಮಾಡಿದ್ದೆ. ಆದರೆ ಯುಗಗಳ ಹಿಂದೆ ಸಿಗುತ್ತಿದ್ದಂತಹ ಪರಿಣಾಮ ಪರಿಣಾಮವೇ ಇವತ್ತು ಸಿಗುತ್ತೆ. Law of Faith ಹೇಳುತ್ತೆ, ಎಲ್ಲಿ ಫೇತ್ ಇರುತ್ತೆ ಅಲ್ಲಿ ವಿಜಯ ಆಗೇ ಆಗುತ್ತೆ, ಎಲ್ಲಿ ನಿಶ್ಚಯ ಇರುತ್ತೆ ಅಲ್ಲಿ ವಿಜಯ ಆಗೇ ಬಿಡುತ್ತೆ. ಆದರೆ ಇಲ್ಲಿ ನಿಶ್ಚಯ ಅಥವಾ ವಿಶ್ವಾಸ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ನೋಡಿದ್ದೀವಿ ಬಹಳಷ್ಟು ಪೇಷೆಂಟ್ಸು ಎಷ್ಟು ಆಳವಾದಂತಹ ಘಾತದಲ್ಲಿರ್ತಾರೆ, ಅವರಿಗೆ ಎಷ್ಟು ದೇಹದಲ್ಲಿ ಬಾಧೆ ಇದ್ರೂ ಸಹ ಅವ್ರಿಗೆ ಎಷ್ಟು ಆಳದ ವಿಶ್ವಾಸ ಇರುತ್ತೆ ಅಂದರೆ ಅವ್ರು ಹೇಳ್ತಾರೆ, ನನಗೇನೂ ಆಗೋದಿಲ್ಲ, ನಾನು ಸರಿಯಾಗ್ಬಿಡ್ತೀನಿ ಅಂತ. ಅಂತಹವರು ಬಹಳ ಬೇಗ ಹುಷಾರಾಗ್ಬಿಡ್ತಾರೆ. ಅನೇಕ ಅನೇಕ ಕಾಯಿಲೆಗಳಿಂದ ಮುಂದುವರಿತಾ ಬಂದಾಗ್ಯೂ ಸಹ, ಅಂದರೆ ಅನೇಕ ಕಾಯಿಲೆಗಳನ್ನು ಪಾರು ಮಾಡ್ತಾ ಬಂದಾಗ್ಯೂ ಸಹ, ಈಗೀಗ ವೆಂಟಿಲೇಟರ್ನಲ್ಲಿ, ಈಗೀಗ I C ಯುನಲ್ಲಿ, ಈಗೀಗ ಮತ್ತು ಅಬ್ಸರ್ವೇಷನಲ್ಲಿ ಒಂದೊಂದಲ್ಲ ಒಂದೊಂದು ಅವ್ರ ಹಿಂದೆ ನಡೀತಾನೆ ಇರುತ್ತೆ ಟ್ರೀಟ್ಮೆಂಟ್ಸು. ಇಷ್ಟೆಲ್ಲ ನಡೆದ್ರೂ ಅವ್ರ ಜೀವನದಲ್ಲಿ ಅವರು ಎಲ್ಲ ಸಂಘರ್ಷದಿಂದ ಹೊರ ಬಂದುಬಿಡ್ತಾರೆ, ಅಂದರೆ ಹುಷಾರಾಗ್ಬಿಡ್ತಾರೆ. ಇಲ್ಲಿ ಕೆಲಸ ಮಾಡ್ತಿರೋದು ವಿಶ್ವಾಸ ಮಾತ್ರ. ಸ್ವಲ್ಪ ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಬಂದಿದ್ದರು, ಅವರಿಗೆ ಎದೆನೋವು ಅಂತ ಹೇಳಿ ಬಂದಿದ್ದರು. ಇ ಸಿ ಜಿ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಇ ಸಿ ಜಿ ಮಾಡಿಸ್ಕೊಂಡು ಹೊರಗೆ ಬಂದವರು ಒ ಪಿ ಡಿ ಹೊರಗಡೆ ಬಿದ್ದುಬಿಟ್ರು.
ಕೊಲ್ಯಾಪ್ಸ್ ಆಗಿಬಿಟ್ರು. I C ಯುಗೆ ಕರ್ಕೊಂಡೋದ್ರೆ straight line, heart beat zero ತೋರಿಸ್ತಾ ಇದೆ, ಏನೇನೂ ಉಳ್ಕೊಂಡಿಲ್ಲ. ಹಾರ್ಟ್ ಫಂಕ್ಷನ್ ಸ್ಟಾಪ್ ಆಗಿಬಿಟ್ಟಿತ್ತು. ಒಂದು ಎರಡು ಗಂಟೆ ತನಕ ಅದೇ ನಡೀತು, ವೆಂಟಿಲೇಟರು ಅದು ಇದು ಅಂತ. ಮತ್ತು ಅವರ ಹೃದಯದಲ್ಲಿ ರಿದಮ್ ಬಂದುಬಿಡ್ತು, ಅಂದರೆ ಹೃದಯ ಬಡಿತ ಬಡ್ಕೊಳ್ಳಿಕ್ಕೆ ಶುರುವಾಯಿತು. ಮತ್ತು ಇ ಸಿ ಜಿ ಮಾಡಿಸಿದ್ರೆ ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾಯಿತು. ಮತ್ತು ಅವರಿಗೆ ಟ್ರೀಟ್ಮೆಂಟ್ ಮಾಡಲಾಯಿತು. ನಿಧಾನ ನಿಧಾನವಾಗಿ ಟ್ರೀಟ್ಮೆಂಟ್ ತಗೋತಾ ತಗೋತಾ ವೆಂಟಿಲೇಟರಿಂದ ಹೊರಬಂದರು. ನಿನ್ನೆ ಇನ್ನು ಅವ್ರಿಗೆ ಎಂಜಿಯೋಗ್ರಫಿ ಮಾಡಿಸಲಾಯಿತು. ಅವರು ಅದರಿಂದ ಹೊರಗೆ ಬಂದುಬಿಟ್ಟಿದ್ದಾರೆ, ಅಂದರೆ ಔಟ್ ಆಫ್ ಡೇಂಜರ್ ಆಗಿದ್ದಾರೆ. ಯಾರಲ್ಲಿ ಬಹಳ ನಿಶ್ಚಯ, ಫೇತ್, ಬದುಕುವಂತಹ ಇಚ್ಛೆ ಇರುತ್ತೆ ಅಂಥವ್ರಿಗೆ ಏನಾಗಲಿಕ್ಕೂ ಸಾಧ್ಯ ಇಲ್ಲ. ಇಮ್ಯುನಿಟಿಯ ಸಂಬಂಧ ಅವರ ಎಮೋಷನ್ಸ್ ಜೊತೆ ಇರುತ್ತೆ. ಯಾರೆಲ್ಲ ಮೊದಲೇ ಸ್ವೀಕಾರ ಮಾಡಿಬಿಡ್ತಾರೆ ನನಗೆ ಕಾಯಿಲೆ ಇದೆ ಅಂತ, ಯಾರ ಮನಸ್ಸಲ್ಲಿ ಭಯ ಕುತ್ಕೊಂಡಿರುತ್ತೆ ಅವರು ತತ್ಕ್ಷಣ ಸಂಕ್ರಮಿತರಾಗ್ಬಿಡ್ತಾರೆ. ಇಲ್ಲಿ ಬೇಕಾಗಿರೋದು ಬರೀ ನಿಶ್ಚಯ ಅಷ್ಟೇ. ಮೊದಲನೇ ಕುರುಹು ನಶೆ, ಎರಡನೇ ಕುರುಹು ನಿಶ್ಚಯ, ಮೂರನೇ ಕುರುಹು ಡೌಟೇ ಇರಬಾರ್ದು, ಸಂಶಯನೇ ಬರಬಾರ್ದು. ಇಷ್ಟು ಆಳದ ಫೇತ್ ಇರಬೇಕು, ಅಂದರೆ ನಂಬಿಕೆ ಇರಬೇಕು. ಈಗ ನಮಗೆ ನಾವು ಚೆಕ್ ಮಾಡ್ಕೋಬೇಕು, ಆ ಈಶ್ವರನ ಮೇಲೆ ನಮಗಷ್ಟು ವಿಶ್ವಾಸ ಇದೆಯಾ? ಜೀವನದಲ್ಲಿ ಏನು ಬೇಕಾದರೆ ಆಗಲಿ ಆತ ನನ್ನ ಕೈ ಬಿಡಲ್ಲ. ನಾನೆಷ್ಟೇ ಅಂಧಕಾರದಲ್ಲಿ ನುಗ್ಲಿ, ಜೀವನದ ಪರಿಸ್ಥಿತಿಲಿ ಸಿಕ್ಕಾಕೊಳ್ಳಿ, ಆದಾಗ್ಯೂ ಸಹ ಪರಮಾತ್ಮ ನನ್ನನ್ನು ಅದೆಲ್ಲದರಿಂದ ಹೊರತೆಗೆದು ಕರ್ಕೊಂಡು ಬರ್ತಾರೆ. ಇಷ್ಟು ಆಳದ ವಿಶ್ವಾಸ ಇದೆಯಾ? ಒಂದೇ ಒಂದು ಪರ್ಸೆಂಟಷ್ಟು ಡೌಟ್ ಇರಬಾರ್ದು. ಯಾರಿಗೆ ಡೌಟ್ ಇರುತ್ತಲ್ಲ ಅವ್ರು ಭಾಳ ಕ್ವಶನ್ ಕೇಳ್ತಾ ಇರ್ತಾರೆ. ಯಾರಿಗೆ ಡೌಟೇ ಇರಲ್ಲ, ಪೂರ್ತಿ ವಿಶ್ವಾಸ ಇರುತ್ತೆ, ಅವ್ರಿಗೆ ಯಾರಿಗೆ ಏನನ್ನೂ ಕೇಳುವಂಥ ಅವಶ್ಯಕತೆಯೇ ಇರಲ್ಲ. ಕೆಲವ್ರು ಕೇಳ್ತಾರೆ ತಮ್ಮ ಜೀವನದ ನಿರ್ಣಯ ತಗೊಳ್ಳೋದಕ್ಕಿಂತ ಮುಂಚೆ, ನನ್ನ ಮಧುಬನ ನಿವಾಸಿ ಆಗ್ಲಾ, ಅಥವಾ ಆ ಸೆಂಟರಲ್ಲಿ ಸರೆಂಡರ್ ಆಗ್ಲಾ, ಅಥವಾ ಈ ಸೆಂಟ್ರಲ್ಲಿ ಸರೆಂಡರ್ ಆಗ್ಲಾ? ಡೌಟೇ ಡೌಟು ಕೇಳ್ತಾನೆ ಇರ್ತಾರೆ. ಯಾರಿಗೆ ಡೌಟೇ ಇರಲ್ಲ ಅವ್ರು ಏನು ಕೇಳೋ ಅವಶ್ಯಕತೆಯೇ ಇರಲ್ಲ. ಮೂರನೇದಾಗಿದೆ ಯಾವುದೇ ಡೌಟ್ ಇರಬಾರ್ದು. ನಾಲ್ಕನೇ ಕುರುಹಾಗಿದೆ ನೋ ಕ್ವೆಶನ್ಸ್, ಯಾವುದೇ ಪ್ರಶ್ನೆ ಇರಬಾರ್ದು. ಅದ್ಯಾಕೆ ಹಾಗೆ, ಇದ್ಯಾಕೆ ಹೀಗೆ, ಅದು ಹೀಗೆ, ಇದು ಹಾಗೆ, ಅದ್ಯಾಕೆ ಇದ್ಯಾಕೆ, ಅವ್ರು ಯಾಕೆ ಹಾಗೆ ಮಾಡ್ತಾರೆ, ಇವ್ರು ಯಾಕೆ ಹೀಗೆ ಮಾಡ್ತಾರೆ, ನನ್ನ ಜೊತೆಗೆ ಯಾಕಿದೆಲ್ಲ ನಡೀತಾ ಇದೆ, ಯಾವಾಗಲೂ ಯಾಕೆ ಹೀಗೆ ಆಗುತ್ತೆ, ಇಷ್ಟೊಂದೆಲ್ಲ ಪ್ರಶ್ನೆಗಳು ಬರ್ತಿರುತ್ತೆ. ಅಫ್ಕೋರ್ಸ್ ಪ್ರಶ್ನೆಗಳು ಬರುತ್ತೆ, ಆದರೆ ದಿನಪೂರ್ತಿಯಲ್ಲಿ ಬಂದಂಥ ಕೆಲವು ಪ್ರಶ್ನೆಗಳಿಗೆ ಮುತ್ಸಂಜೆ ಯೋಗದಲ್ಲಿ ಸಮಾಪ್ತಿ ಆಗಿಬಿಡಬೇಕು. ಅದಕ್ಕಿಂತ ಒಳ್ಳೆ ಸ್ಥಿತಿ ಅಂದರೆ ಪ್ರಶ್ನೆಗಳೇ ಉತ್ಪನ್ನ ಆಗಬಾರ್ದು, ಅಷ್ಟು ವಿಶ್ವಾಸ ಇರಬೇಕು. ಆದಾಗ್ಯೂ ಸಹ ದಿನ ದಿನ ಹೊಸ ಪರಿಸ್ಥಿತಿಗಳು ಎದುರಾದಾಗ ಪ್ರಶ್ನೆಗಳು ಬರುತ್ತೆ. ಹೊಸ ಹೊಸ ಸಂಬಂಧ, ಹೊಸ ಹೊಸ ವ್ಯಕ್ತಿಗಳೊಂದಿಗೆ ಸಂಪರ್ಕ, ಹೊಸ ಹೊಸ ಸಮಸ್ಯೆಗಳು ಜೀವನದಲ್ಲಿ ಉತ್ಪತ್ತಿ ಆಗ್ತಾನೆ ಇರುತ್ತೆ. ಪ್ರತಿದಿನ ವ್ಯಕ್ತಿ ತನ್ನ ಸ್ವಭಾವ ಸಂಸ್ಕಾರವನ್ನು ಬದಲಾಯಿಸ್ಕೊಳ್ತಾ ಇದ್ದಾರೆ. ಇವತ್ತು ತನಕ ತುಂಬ ಚೆನ್ನಾಗಿ ಮಾತಾಡ್ತಿರುವಂಥ ವ್ಯಕ್ತಿ ತನ್ನ ಭಾಷೆನೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಚಾಣಕ್ಯ ಹೇಳ್ತಾರೆ, ಯಾವುದೇ ವ್ಯಕ್ತಿಯ ವ್ಯವಹಾರ ತತ್ಕ್ಷಣವಾಗಿ ಚೇಂಜ್ ಆಯಿತು ಅಂದರೆ ತಿಳ್ಕೊಳ್ಳಿ ಏನೋ ಮೋಸ ಇದೆ ಅಂತ.
ಎಲ್ಲ ಸರಿ ಇದ್ದಂತಹ ವ್ಯಕ್ತಿ ತಕ್ಷಣ ತನ್ನ ವ್ಯವಹಾರವನ್ನು ಬದಲಾಯಿಸ್ಕೋತಾ ಇದ್ದಾರೆ ಅಂದರೆ ಏನೋ ಸಮಸ್ಯೆ ಇದೆ. ಇಂಥದ್ದೆಲ್ಲ ಜೀವನದಲ್ಲಿ ನಡೀತಾನೆ ಇರುತ್ತೆ. ಯಾಕೆಂದರೆ ಜೀವನ ಒಂದು ಆಟ ಆಗಿದೆ, ಇದೊಂದು ಅನಿತ್ಯ ಆಟವಾಗಿದೆ. ಎಷ್ಟು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅಂದರೆ, ಜೀವನದಲ್ಲಿ ಪರಿಸ್ಥಿತಿ, ದುಃಖ, ಸಮಸ್ಯೆ, ಸುಖ ಎಲ್ಲ ಬರ್ತಿರುತ್ತೆ. ಈ ಸಂಸಾರದಲ್ಲಿ ಎಷ್ಟೊಂದು ದುಃಖ ಇದೆ. ಸ್ವಜನರು ಯಾರ ಜೊತೆಗೆ ಆಡ್ತಾ ಇದ್ರಿ, ತಿಂತಾ ಇದ್ರಿ, ಖುಷಿಯಾಗಿದ್ರಿ, ಆ ವ್ಯಕ್ತಿ ಈಗ ಈ ಕ್ಷಣ ಇದ್ದವರಿಗಿಲ್ಲ, ಹೇಳಲ್ಲ ಕೇಳಲ್ಲ, ಬಿಟ್ಟೆ ಹೊರಟೋಗ್ಬಿಡ್ತಾರೆ. ಆಗ ಆಳದ ದುಃಖದ ಅನುಭವ ಆಗುತ್ತೆ. ವ್ಯಕ್ತಿ ಹೇಳ್ಕೊಳಕ್ಕೂ ಆಗಲ್ಲ ನಾನು ದುಃಖಿಯಾಗಿದ್ದೀನಿ ಅಂತ, ಮೌನದಲ್ಲಿ ಹೋಗ್ಬಿಡ್ತಾರೆ, ಆಳದ ಆಘಾತದಲ್ಲಿ ಹೋಗ್ಬಿಡ್ತಾರೆ. ಆಳದ ದುಃಖ ಆದಾಗ ಚೇತನ ಶಕ್ತಿ ತಣ್ಣಗಾಗ್ಬಿಡುತ್ತೆ, ಮೌನದಲ್ಲಿ ಹೊರಟೋಗ್ಬಿಡುತ್ತೆ. ಮನುಷ್ಯರ ಪರಿಸ್ಥಿತಿಗೆ ತಕ್ಕಂಥ ಸ್ಥಿತಿ ತಯಾರಾಗ್ಬಿಡುತ್ತೆ. ಆದರೆ ನೀವು ನಿಶ್ಚಿಂತ ಚಕ್ರವರ್ತಿಗಳು, ನಿಮ್ಮ ಸ್ಥಿತಿ ಯಾವುದರ ಮೇಲೆ ಆಧಾರಿತವಾಗಿದೆ ಅಂತ ತಂದೆ ಹೇಳ್ತಾರೆ. ಜ್ಞಾನದ ಲೈಟ್ ಮತ್ತು ಮೈಟ್ನ ಮೇಲೆ ಆಧಾರಿತವಾಗಿರುತ್ತೆ ನಿಮ್ಮ ಸ್ಥಿತಿ. ಯೋಗದ ಶಕ್ತಿಯ ಮೇಲೆ ಆಧಾರಿತವಾಗಿರುತ್ತೆ. ತಂದೆಯಿಂದ ಸಿಕ್ಕಿರುವಂತಹ ಆಸ್ತಿಯ ಮೇಲೆ ಆಧಾರಿತವಾಗಿರುತ್ತೆ. ಸದ್ಗುರುವಿನ ಮೂಲಕ ಸಿಕ್ಕಿರುವಂತಹ ವರದಾನಗಳ ಮೇಲೆ ಆಧಾರಿತವಾಗಿರುತ್ತೆ. ಭಾಗ್ಯವಿಧಾತನ ಮೂಲಕ ಸಿಕ್ಕಿರುವಂತಹ ಭಾಗ್ಯದ ಮೇಲೆ ಆಧಾರಿತವಾಗಿರುತ್ತೆ ನಿಮ್ಮ ಸ್ಥಿತಿ. ಆ ಸ್ಥಿತಿಗೆ ಟೈಟಲ್ ಕೊಡಲಾಗುತ್ತೆ ನಿಶ್ಚಿಂತ ಚಕ್ರವರ್ತಿ ಸ್ಥಿತಿ ಅಂತ. ಹೊರಗಿನ ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ಸ್ಥಿತಿ ತಾಳ ಹಾಕ್ಲಿಕ್ಕೆ ಶುರುವಾದರೆ ಹೊರಗಡೆ ಪರಿಸ್ಥಿತಿ ದೊಡ್ಡದು ಮತ್ತು ನಾವು ಬಲಹೀನ ಆಗ್ಬಿಡ್ತೀವಿ. ಪರಿಸ್ಥಿತಿ ಅಲುಗಾಡಿಸ್ತಾ ಇದ್ರೆ ನಾವು ಅಲುಗಾಡ್ತಾನೆ ಇದ್ಬಿಡ್ತೀವಿ. ನಮ್ಮ ಸ್ವಸ್ಥಿತಿಗೆ ಆಧಾರ ಹೊರಗಿನ ಯಾವ ವಸ್ತುವಿನ ಜೊತೆಗೆ ಡಿಪೆಂಡ್ ಇಲ್ಲ. ಅದಕ್ಕೆ ಮೆಲ್ಲ ಮೆಲ್ಲಗೆ ಒಂದೊಂದು ಆಧಾರವನ್ನು ಕಳಚ್ತಾ ಹೋಗಬೇಕು. ಎಷ್ಟು ಆಧಾರ ಮತ್ತು ಅವಶ್ಯಕತೆಗಳು ಕಡಿಮೆ ಆಗ್ತಾ ಹೋಗ್ತದೆ ಅಷ್ಟು ನಾವು ಶಕ್ತಿಶಾಲಿ ಆಗ್ತಾ ಹೋಗ್ತೇವೆ. The lesser the wants, the powerful we are. ಎಷ್ಟು ಅವಶ್ಯಕತೆಗಳು ಕಡಿಮೆ ಆಗ್ತಾ ಹೋಗುತ್ತೆ ಅಷ್ಟು ನಾವು ಶಕ್ತಿಶಾಲಿಗಳಾಗ್ತಾ ಹೋಗ್ತೇವೆ. ಅವಶ್ಯಕತೆಗಳ ವಿಸ್ತಾರ ಮಾಡ್ತಾ ಹೋಗ್ತೀವಿ, ಇದು ಬೇಕು, ಅದು ಬೇಕು, ಅವರು ಬೇಕು, ಇವರು ಬೇಕು ಅಂತ. ಅಷ್ಟು ಶಕ್ತಿಹೀನರಾಗ್ತಾ ಹೋಗ್ತೇವೆ. ನಿಶ್ಚಿಂತ ಚಕ್ರವರ್ತಿಗಳಾಗಬೇಕು. ನಿಶ್ಚಿಂತ ಚಕ್ರವರ್ತಿ ಅಂದರೆ ಕೇರ್ಲೆಸ್ ಅಲ್ಲ. ಕೆಲವ್ರು ಹೇಳ್ತಾರೆ ಕಾಯಿಲೆ ಬಂದಾಗ ಕಾಯಿಲೆನೇ ಇರಲ್ಲ, ಇದೆಲ್ಲ ಷಡ್ಯಂತ್ರ, ಕಾಯಿಲೆನೇ ಇಲ್ಲ ಅಂತ ಫಸ್ಟ್ ಡೇ ಫಸ್ಟ್ ಡೇನಲ್ಲಿ ಹೇಳ್ತಾರೆ. ಕಾಯಿಲೆ ಬಂದ ಅಥವಾ ಜ್ವರ ಬಂದ ಎರಡನೇ ದಿವಸ ಹೇಳ್ತಾರೆ ಪ್ರತಿ ಕಾಯಿಲೆ ಏನು ಕೋವಿಡ್ ಆಗಿರುತ್ತಾ ಅಂದ್ಕೊಂಡು ಪ್ಯಾರಾಸಿಟಮಲ್ ತಿಂತಾರೆ. ಜ್ವರ ಬಂದು ಮೂರನೇ ದಿವಸ ಅಂದ್ಕೊಳ್ತಾರೆ R T P C R ಮತ್ತು ಕೋವಿಡ್ ಟೆಸ್ಟ್ ಮಾಡೋದ್ರಿಂದ ಏನು ಸಿಗುತ್ತೆ, ಡೈರೆಕ್ಟ್ ಸಿ ಟಿ ಸ್ಕ್ಯಾನ್ ಮಾಡಿಸ್ಕೊಂಡ್ಬಿಡ್ತೀನಿ ಅಂತ. ಸಿ ಟಿ ಸ್ಕ್ಯಾನಲ್ಲಿ ಎರಡು ಮೂರು ದಿವಸ ಏನೂ ಬಂದಿಲ್ಲ, ಇದು ಕೋವಿಡೇ ಅಲ್ಲ ಅಂತ ಅಂದ್ಕೊಳ್ತಾರೆ. ಮತ್ತು ಏಳನೇ ದಿವಸಕ್ಕೆ ಕೋವಿಡ್ ಅಂತ ಗೊತ್ತಾದ ಮೇಲೆ ಈ ಕೋವಿಡ್ ಅಂತೂ ನನ್ನ ಬೆನ್ನೆ ಬಿದ್ದುಬಿಟ್ಟಿದೆ ಅಂದ್ಕೊಳ್ತಾರೆ. ಡಾಕ್ಟರ್ಸ್ ಕೂತಿರೋದೇ ಲೂಟಿ ಮಾಡಲಿಕ್ಕೆ, ಸುಮ್ಮನೆ ಯಾಕೆ ಖರ್ಚು ಮಾಡಬೇಕು, ಬ್ಲಡ್ ಚೆಕ ಬ್ಲಡ್ ಚೆಕಪ್ ಮಾಡಿಸೋಣ ಅಂದ್ಕೊಳ್ತಾರೆ. ಕಾ ಮತ್ತೆ ಮರುದಿವಸ ಟೆಸ್ಟ್ ಮಾಡ್ತಾರೆ, ಬ್ಲಡ್ ಚೆಕಪ್ಪಲ್ಲಿ ಬರುತ್ತೆ ಟೈಫಾಯ್ಡ್ ಅಂತ. ಮೊದಲೇ ಗೊತ್ತಿತ್ತು ಟೈಫಾಯ್ಡ್ ಅಂತ, ಸುಮ್ಮನೆ ಕೋವಿಡೆಲ್ಲ ಮಾತ್ರೆ ತೊಗೋಬಾರ್ದು.
ಈಗ ಯಾಕೆ ಡಾಕ್ಟರ್ಗೆ ದುಡ್ಡು ಹಾಕಬೇಕು, ಗೊತ್ತಾಗಿದೆ ಅಲ್ವಾ ಏನು ಕಾಯಿಲೆ ಅಂತೇಳಿ, ಕೆಲವು ಆ್ಯಂಟಿಬಯೋಟಿಕ್ ತಿಂದುಬಿಟ್ರೆ ಸಾಕು ಸರಿಯಾಗಿಬಿಡುತ್ತೆ. ಅದಾದ ನಂತರ ಮರುದಿವಸ ಮರುದಿವಸ ಅಂದ್ಕೊಳ್ತಾರೆ, ನಿನ್ನೆ ಏನು ಆ್ಯಂಟಿಬಯೋಟಿಕ್ ತೊಗೊಂಡಿದ್ದೀನಲ್ವಾ, ಇನ್ನೊಂದು ಎರಡು ದಿವಸ ಟೈಮ್ ಹಿಡಿಸುತ್ತೆ ಹುಷಾರಾಗಕ್ಕೆ ಅಂದ್ಕೊಳ್ತಾರೆ. ಮತ್ತು ನೆಕ್ಸ್ಟ್ ಡೇ ಅಂದ್ಕೊಳ್ತಾರೆ, ಈ ಜ್ವರ ಅಂತೂ ಬೆನ್ನೆ ಬಿದ್ದುಬಿಟ್ಟಿದೆ, ನೆಕ್ಸ್ಟ್ ಡೇ ಫ್ರೆಂಡನ್ನು ಕೇಳೋಣ ಅಂಥೇಳಿ ಫ್ರೆಂಡ್ಸ್ನ ಕೇಳ್ತಾರೆ. ಮತ್ತು ಅಂದ್ಕೊಳ್ತಾರೆ ಆ ಫ್ರೆಂಡ್ ಡಾಕ್ಟ್ರ್ ಯಾರಿದ್ದಾರಲ್ಲ ಅವರೆಲ್ಲರೂ ಸಹ ಕಮಿಷನ್ ತಿನ್ನೋರೇ ಆಗಿರ್ತಾರೆ. ಹೀಗೆ ಹೇಳ್ತಾ ಹೇಳ್ತಾ ಕೋವಿಡ್ ಜಾಸ್ತಿ ಆದಮೇಲೆ ನನಗೆ ಶ್ವಾಸ ತಗೊಳ್ಳೋಕ್ಕೆ ಕಷ್ಟ ಆಗ್ತಿದೆ, ಯಾರಾದರೂ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತಾರೆ. ಆದರೆ ಕೋವಿಡ್ ರಿಪೋರ್ಟ್ ಇನ್ನೂ ಬಂದೇ ಇರಲ್ಲ. ಮತ್ತದ್ರ ಮರುದಿವಸ ಆಕ್ಸಿಜನ್ ಲೆವೆಲ್ಲು ತೊಂಬತ್ತಕ್ಕಿಂತ ಕಡಿಮೆ ಆಗ್ತಿರುತ್ತೆ. ಎಲ್ಲೂ ಬೆಡ್ಡೇ ಸಿಗ್ತಿಲ್ಲ, ಸರ್ಕಾರ ಸಂಪೂರ್ಣ ಬೇಕಾರಿದೆ, ಎಂಬತ್ತಕ್ಕಿಂತ ಕೆಳಗೆ ಇಳಿತಾನೇ ಇದೆ ಆಕ್ಸಿಜನ್ ಲೆವೆಲ್. ಮತ್ತೆ ನೋಡಿದ್ರೆ ಬೆಡ್ಡೇ ಸಿಗ್ತಾ ಇಲ್ಲ, ಸಿಕ್ಕಿರೋ ಒಂದು ಬೆಡ್ ಸಹ ಬೇಕಾರಿದೆ. ಮತ್ತು ಮರುದಿವಸ ವೆಂಟಿಲೇಟರ್ನಲ್ಲಿ ಹಾಕಲಾಯಿತು. ಈಗ ಪರಿವಾರದವ್ರು ಬಂದು ಡಾಕ್ಟರ್ಸ್ಗೆ ದೋಷ ಕೊಡ್ತಾರೆ. ನೆಕ್ಸ್ಟ್ ಡೇ ಪೇಷಂಟ್ಸ್ ಹತ್ತು ಹೋಗ್ತಾರೆ. ಉಳಿದ ಪರಿವಾರದವರು ಡಾಕ್ಟರ್ಸ್ ಜೊತೆಗೆ ಫೈಟ್ ಮಾಡ್ತಿರ್ತಾರೆ. ಹೇಳ್ತಾರೆ, ನಿಮಗೆಲ್ಲ ಏನು ಮಾಡೋಕ್ಕೆ ಬರಲ್ಲ, ನೀವೇನು ಟ್ರೀಟ್ಮೆಂಟ್ ಮಾಡ್ತಿರೋ, ಎರಡು ವಾರದ ಹಿಂದೆ ಸರಿ ಇದ್ದ ವ್ಯಕ್ತಿನ ಸಾಯಿಸ್ಬಿಟ್ರಿ, ಹಾಸ್ಪಿಟಲ್ನಲ್ಲೂ ಸಹ ಕೇರ್ಲೆಸ್ನೆಸ್ ಇದೆ ಅಂತ ಹೇಳ್ತಾರೆ. ಇದು ಯಾರ್ದು ಕೇರ್ಲೆಸ್ನೆಸ್ಸು? ಪೇಷಂಟ್ದು ಇದ್ದದ್ದು. ಅದನ್ನು ಹೇಳ್ತಾ ಇರೋದು ಡಾಕ್ಟರ್ ಮೇಲೆ. ಈ ಪರಿ ನಿಶ್ಚಿಂತ ಚಕ್ರವರ್ತಿಗಳಾಗೋದಲ್ಲ, ಸತರ್ಕ ಸುಜಾಗರಾಗಿರಬೇಕು. ಇಮ್ಯುನಿಟಿನ ಹೆಚ್ಚಿಸ್ಕೊಳ್ಳುವಂಥ ಎಲ್ಲಕ್ಕಿಂತ ಮೊಟ್ಟ ಮೊದಲನೇ ಸಾಧನೆ ಯಾವುದಂತ ಗೊತ್ತಾ? ಬ್ರಹ್ಮಚರ್ಯ. ಯಾರು ಪವರ್ಫುಲ್ ಯೋಗಿ ಇರ್ತಾರೆ, ಬ್ರಹ್ಮಚಾರಿ, ಅಖಂಡ ಬ್ರಹ್ಮಚಾರಿ ಇರ್ತಾರೆ, ತಪಸ್ವಿ ಇರ್ತಾರೆ, ಅವರ ಶರೀರದಲ್ಲಿ ಒಂದು ಅದ್ಭುತವಾದಂತಹ ಶಕ್ತಿ ಪ್ರಜ್ವಲಿತವಾಗುತ್ತೆ. ಅದನ್ನೇ ಬ್ರಹ್ಮಚರ್ಯದ ಇಮ್ಯುನಿಟಿ ಅಂತ ಹೇಳ್ತಾರೆ. ಅದಕ್ಕಿಂತ ದೊಡ್ಡ ಇಮ್ಯುನಿಟಿ ಇನ್ನೊಂದಿಲ್ಲ ಈ ಜಗತ್ತಲ್ಲಿ. ಬ್ರಹ್ಮಚರ್ಯದ ಉಲ್ಲಂಘನೆ ಮಾಡುವುದು ಅಂದರೆ ಅರ್ಥ ಶರೀರದಿಂದ ಪ್ರಾಣ ವಿದ್ಯುತ್ತನ್ನು, ಪ್ರಾಣ ಶಕ್ತಿಯನ್ನು ಹೊರಹಾಕುವಂಥದ್ದು. ಶರೀರದಲ್ಲಿ ಪ್ರಾಣಶಕ್ತಿಯ ಸಂಚಾರ ಆದಾಗ ಬ್ರಹ್ಮಚರ್ಯದ ತೇಜಸ್ಸು ಇರುತ್ತೆ. ಯಾವುದೇ ಕಾರಣದಿಂದ ಬ್ರಹ್ಮಚರ್ಯದ ಉಲ್ಲಂಘನೆ ಆಯಿತು ಅಂದರೆ, ಉತ್ತೇಜನದಿಂದಾಗಿರ್ಬೋದು, ಕಲ್ಪನೆಯಿಂದಾಗಿರಬಹುದು, ಪ್ರಾಣಶಕ್ತಿಯ ವ್ಯಯ ಆಗುತ್ತೆ ಹಾಗೂ ಇಮ್ಯುನಿಟಿ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ಬಾಬರವರು ಇಷ್ಟೊಂದೆಲ್ಲ ಮುರುಳಿಯನ್ನು ನುಡಿಸಿದರೆ ಪವಿತ್ರತೆಯ ಮೇಲೆ. ಪವಿತ್ರತೆಯೇ ಇಮ್ಯುನಿಟಿಯಾಗಿದೆ. ಅಪವಿತ್ರತೆಯ ಅಂಶ ಸಹ ಇರಬಾರ್ದು. ವಿಕಾರದ ಅಂಶ ದೇಹಾಭಿಮಾನಕ್ಕೆ ಜನ್ಮ ಕೊಡುತ್ತೆ. ದೇಹದ ಪದಾರ್ಥ, ದೇಹದ ಸಂಬಂಧ, ಈ ಮೂರರ ಅಂಶ ಯಾವುದೇ ರೂಪದಲ್ಲಿ ಮನಸ್ಸಿನಲ್ಲಿ ನೆಲೆಸಿದರೆ ಇದರಿಂದ ವಂಶದ ಜನ್ಮ ಆಗುತ್ತೆ. ಸೂಕ್ಷ್ಮಾತಿ ಸೂಕ್ಷ್ಮ ವಿಕಾರವಾಗಿದೆ, ಅದು ಮನಸ್ಸಿನಲ್ಲಿ ನೆಲೆಸುತ್ತೆ. ಜೀವನದಲ್ಲಿರುವಂಥ ಪರಿಸ್ಥಿತಿಗಳು ಅಥವಾ ಜೀವನದಲ್ಲಿ ಬರುವಂಥ ಕಷ್ಟಗಳು ಈ ವಿಕಾರಕ್ಕೆ ಒಂದು ಟ್ರಿಗರ್ ಕೊಟ್ಟ ಹಾಗಾಗತ್ತೆ. ಅದು ಮತ್ತೆ ಹೊರ ಹೊಮ್ಮಲಿಕ್ಕೆ ಶುರುವಾಗತ್ತೆ. ವಿಕಾರದ ಅಂಶ ಮನಸ್ಸಿನಲ್ಲಿ ಇಷ್ಟು ಸೂಕ್ಷ್ಮವಾಗಿ ನೆಲೆಸಿರುತ್ತೆ. ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಬಂತು ಅಂದರೆ ಅದು ಈ ರೂಪದಲ್ಲಿ ಹೊರಬರುತ್ತೆ. ಆದರೆ ಪರಿಸ್ಥಿತಿಗಳು ನಿಜವಾಗ್ಲೂ ಇರೋದೇ ಇಲ್ಲ. ಪರಿಸ್ಥಿತಿ ಯಾವಾಗ ಬೇಕಾದ್ರೂ ಜೀವನದಲ್ಲಿ ಬರಬಹುದು.
ಪರಿಸ್ಥಿತಿ ಬಂತು ಅಂತ ಹೇಳಿಬಿಟ್ಟು ಆತ್ಮದ ಶಕ್ತಿಯನ್ನು ಹೊರ ಹಾಕ್ತೀರಾ ಅಂದರೆ ವಿಕಾರದ ಅಂಶ ಹೊರಬರುತ್ತೆ ಅಂತಂದರೆ ಮತ್ತೆ ಏನು ಬೇಕಾದ್ರೆ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಲಾಜಿಕ್ಕು, ತರ್ಕ, ವಿವೇಕ, ಜ್ಞಾನ, ಯೋಗ ಎಲ್ಲವೂ ಹರಿ ಹೋಗುತ್ತೆ. ಏಕೆಂದರೆ ಅದರಲ್ಲಿ ಅಷ್ಟು ಶಕ್ತಿ ಇದೆ. ಅದು ಕಾರಣ ಬ್ರಹ್ಮ ಬ್ರಹ್ಮಚರ್ಯದ ಶಕ್ತಿಯನ್ನು ಗುರುತಿಸಿ ಹುಡುಕಿ ಚೆನ್ನಾಗೆ ಮನಸ್ಸಿನಲ್ಲಿ, ತಮ್ಮ ಮನಸ್ಸಿನೊಳಗೆ, ನನ್ನೊಳಗೆ ಯಾವ ಅಂತಹ ಮಾತು, ಯಾವ ಅಂತ ಆಳದ ಭಯ ಕುಳಿತಿದೆ, ಸ್ವಜನರ ಮೃತ್ಯುವಿನದ, ಸ್ವಯಂನ ಮೃತ್ಯುವಿನದ ಯಾವ ಭಯ ನನ್ನನ್ನು ಸತಾಯಿಸ್ತಾ ಇದೆ ಚೆಕ್ ಮಾಡ್ಕೊಳ್ಳಿ. ಏಕೆಂದರೆ ಭಯ ಕೂಡ ಒಂದು ವಿಕಾರನೇ ಆಗಿದೆ. ಕಾಯಿಲೆಯ ಭಯವಿದೆಯಾ? ಯಾವ ಭಯ ಸತಾಯಿಸ್ತಾ ಇದೆ? ಯಾವುದೇ ಸಂಸ್ಕಾರ, ಯಾವುದೇ ವಿಕಾರ, ಯಾರಿಗೆ ಯಾವ ವಿಷಯದ ಬಗ್ಗೆ ತೊಂದರೆ ಇದೆ ಅವರು ಅದೇ ವಿಷಯದಲ್ಲಿ ಜಾಸ್ತಿ ಕೆಲಸ ಮಾಡಬೇಕು. ಬಾಕಿ ವಿಚಾರಗಳ ಜೊತೆಗೆ ಕೆಲಸ ಮಾಡೋ ಅವಶ್ಯಕತೆ ಇರಲ್ಲ. ಅಮೃತ ವೇಳೆ ಮಾಡ್ತಾ ಇದ್ದೀರಾ, ಮುರಳಿ ಚಿಂತನೆ ನಡೀತಾ ಇದೆ, ವಿಕಾರದ ಅಂಶ ಏನು ಒಳಗಿದೆ ಅದನ್ನು ತೆಗೆದು ಹಾಕಬೇಕು. ಅದ್ರ ಜೊತೆಗೆ ಎಕ್ಸ್ಟ್ರಾ ಕೆಲಸ ಮಾಡಬೇಕು, ಎಕ್ಸ್ಟ್ರಾ ಸಮಯ ಕೊಡಬೇಕು. ಆರನೇದಾಗಿದೆ ಬಲಿಹಾರಿ ಆಗುವಂಥದ್ದು, ಸಮರ್ಪಿತರಾಗುವಂಥದ್ದು. ಸಮರ್ಪಿತರಾಗೋದು ಅಂದರೆ ಮಧುವನಕ್ಕೆ ಬಂದುಬಿಡಿ ಅಥವಾ ಸೇವಾ ಕೇಂದ್ರಕ್ಕೆ ಬಂದುಬಿಡಿ ಅಂತಲ್ಲ. ಸಮರ್ಪಣೆ ಅನ್ನುವಂಥದ್ದು ಒಂದು ಸ್ಥಿತಿಯ ಹೆಸರಾಗಿದೆ. ನಿರಂತರತೆಯ ಸ್ಥಿತಿ ಏನಿದೆ ಅದರ ಹೆಸರಾಗಿದೆ ಸಮರ್ಪಣಾ ಭಾವ. ಅವೆಲ್ಲವೂ ಸಹ ಮೆಟ್ಟಿಲಾಗಿದೆ. ಗುರಿಯಂತೂ ಸರ್ವಂಶ ತ್ಯಾಗವಾಗಿದೆ. ಶರೀರದ ಯಾವುದೇ ಪದಾರ್ಥ ನಿಮ್ಮನ್ನು ಆಕರ್ಷಿಸಬಾರ್ದು. ಈ ಜಗತ್ತಿನ ಯಾವ ಪದಾರ್ಥವೂ ನಿಮ್ಮನ್ನು ಆಕರ್ಷಿಸಬಾರ್ದು. ಲೌಕಿಕದ ಸಂಬಂಧವನ್ನು ಬಿಟ್ಟಿದ್ದೀರಾ, ಅಲೌಕಿಕತೆಯಲ್ಲಿ ಹೊಸ ಹೊಸ ಸಂಬಂಧವನ್ನು ಮಾಡ್ಕೋತೀರಾ, ಯಾರನ್ನಾದ್ರೂ ಫ್ರೆಂಡ್ಸ್ ಮಾಡ್ಕೋತೀರಾ, ಅವರಿಲ್ಲ ಅಂದರೆ ಆಗೋದೇ ಇಲ್ಲ, ಅವ್ರ ಹತ್ರನೇ ಶೇರ್ ಮಾಡ್ಕೋಬೇಕಂತೀರಾ, ಅಡುಗೆ ಮಾಡಲಿಕ್ಕೆ, ತಿನ್ನಲಿಕ್ಕೆ, ತಿರುಗಾಡಲಿಕ್ಕೆ ಅವರೇ ಬೇಕು ಅಂತೀರಾ. ಅದು ಸಹ ನಿಮ್ಮ ಬೆಳವಣಿಗೆಯಲ್ಲಿ ಅಡೆತಡೆಯಾಗಿದೆ. ಏಳನೇದಾಗಿದೆ ನಿಶ್ಚಯ, ನಿಶ್ಚಿಂತ, ನಿಶ್ಚಿತ. ನಿಶ್ಚಿತ ಅಂದರೆ ಅರ್ಥ ಫಿಕ್ಸ್. ಏನೆಲ್ಲ ನಡೀತಿದೆ ಎಲ್ಲವೂ ಫಿಕ್ಸೇ ಇದೆ. ಡ್ರಾಮಾದ ರಹಸ್ಯ. ನಿಶ್ಚಿಂತ ಅಂದರೆ ಅರ್ಥ ಕೇರ್ ಫ್ರೀ. ನಾವು ನಿಶ್ಚಿಂತರಾಗ್ಬಿಡ್ತೀವಿ. ಮೇಲ್ ಕುತ್ಕೊಂಡಿದ್ದಾರಲ್ಲ ಅವ್ರು ಕೇರ್ ಮಾಡ್ತಿದ್ದಾರೆ, ಅವ್ರು ನೋಡ್ಕೋತಾರೆ ಏನಾಗಬೇಕು ಏನಾಗಬಾರ್ದು ಅಂತ. ಒಳಗಿಂದೊಳಗೆ ಸಮರ್ಪಿತರಾಗಿರುವಂಥದ್ದು. ಸಮರ್ಪಣೆ ಅನ್ನುವಂಥದ್ದು ಒಂದು ಅಭ್ಯಾಸ, ಒಂದು ಡ್ರಿಲ್ ಅಥವಾ ಒಂದು ಪ್ರಾಕ್ಟೀಸ್ ಅಂತ ಹೇಳ್ಬೋದು. ಅದೊಂದು ಎಕ್ಸಸೈಸ್ ಆಗಿದೆ. ಬಾರಿ ಬಾರಿಗೂ ಮಾಡ್ತಾ ಇರಬೇಕು. ಗೀತೆಯಲ್ಲಿ ಹೇಳಲಾಗತ್ತೆ, ನನ್ನ ಈ ಮಾಯೆ ಏನಿದೆಯಲ್ಲ ಬಹಳ ದುಸ್ತರವಾಗಿದೆ, ಅಂದರೆ ಬಹಳ ಕಠಿಣವಾಗಿದೆ ಅರ್ಜುನ. ಸತೋ ರಜೋ ತಮೋ ಇಂದ ಮಾಡಲ್ಪಟ್ಟಿದೆ. ಇದನ್ನು ನೀನು ಹಾಗೆ ಪಾರ್ ಮಾಡ್ಲಿಕ್ಕಾಗಲ್ಲ. ನೀನು ನನ್ನ ಆಶ್ರಯದಲ್ಲಿ ಬರಲೇಬೇಕು, ನನ್ನ ಶರಣದಲ್ಲಿ ಬರಲೇಬೇಕಾಗುತ್ತೆ, ಆಗಲೇ ಸಾಧ್ಯ. ಇಲ್ಲಾಂದರೆ ನೀನು ಇದನ್ನು ಪಾರ್ ಮಾಡ್ಲಿಕ್ಕಾಗೋದೇ ಇಲ್ಲ. ನಿನ್ನ ಯಾವೆಲ್ಲ ಟೆಕ್ನಿಕ್ಸ್ ಇದೆ ಅದು ಯಾವುದು ಕೆಲಸಕ್ಕೆ ಬರಲ್ಲ. ನೀನು ನನ್ನ ಆಶ್ರಯದಲ್ಲೇ ಬರಬೇಕು ಅಂತ ಹೇಳ್ತಾರೆ. ಅಂದರೆ ಬಲಿಹಾರಿತನ, ಸಮರ್ಪಣಾ ಭಾವ ಮತ್ತು ನಿಶ್ಚಿತರಾಗಿರುವಂಥದ್ದು. ಬಾರಿ ಬಾರಿಗೂ ಬಲಿಹಾರಿ ಆಗಬೇಕು, ಬಾರಿ ಬಾರಿಗೂ ಅರ್ಪಣಮಯ ಭಾವವನ್ನು ಉತ್ಪತ್ತಿ ಮಾಡಬೇಕು, ಅರ್ಪಿಸ್ಕೋಬೇಕು ತಮ್ಮಂತಾವು.
ಇನ್ನು ನಿಶ್ಚಿಂತ ಮತ್ತು ನಿಶ್ಚಯ. ಎಂಟನೇದಾಗಿ ನೀವು ನಶೆಯಲ್ಲಿದ್ದೀರಾ ಅಂದರೆ ಅನ್ಯರಿಗೂ ನಶೆ ಏರಿಸ್ತೀರಾ, ಅಂದರೆ ನೀವು ಉತ್ಸಾಹದಲ್ಲಿದ್ದರೆ ಬೇರೆಯವ್ರಿಗೂ ಉತ್ಸಾಹ ಕೊಡ್ತೀರಾ. ನಿಮಗೆ ವಿಶ್ವಾಸ ಇಲ್ಲ, ನಿಮಗೆ ನಶೆ ಇಲ್ಲ, ಉತ್ಸಾಹ ಇಲ್ಲ ಅಂದರೆ ನೀವು ಬೇರೆಯವ್ರಿಗೆ ಏನು ನಶೆ, ಉತ್ಸಾಹ, ಖುಷಿ ಕೊಡ್ತೀರಾ? ಅವೆಲ್ಲ ಸಾಂಕ್ರಾಮಿಕ ರೋಗ ಇದ್ದ ಹಾಗೆ. ಯಾರಾದರೂ ಉದಾಸೀನರಾಗಿದ್ದಾರೆ ಅಂದರೆ ಉಳಿದವರೆಲ್ಲ ಉದಾಸೀನರಾಗ್ಬಿಡ್ತಾರೆ. ಯಾರಾದರೂ ಒಬ್ರು ಖುಷಿ ಇದ್ದಾರೆ ಅಂದರೆ ಎಲ್ಲರೂ ಖುಷಿಯಲ್ಲಿ ಬಂದುಬಿಡ್ತಾರೆ. ಹೇಗೆ ದುಃಖ ಹರಡುತ್ತೆ ಹಾಗೆ ಖುಷಿನೂ ಹರಡುತ್ತೆ. ಖುಷಿ ಸಾಂಕ್ರಾಮಿಕವಾಗಿದೆ ಅಂದರೆ ದುಃಖನೂ ಸಹ ಸಾಂಕ್ರಾಮಿಕ ರೋಗನೇ ಆಗಿದೆ. ಯಾರು ಸ್ವತಃ ತಂದೆಯ ನೆನಪಿನ ನಶೆಯಲ್ಲಿರ್ತಾರೆ ಅವರು ಅನ್ಯರಿಗೂ ಸಹ ತಂದೆಯ ನೆನಪಿನ ನಶೆಯಲ್ಲಿ ತರ್ತಾರೆ ಅಂತ ಬಾಬಾ ಹೇಳಿದ್ದಾರೆ. ನಶೆಯಲ್ಲಿ ಬರುವಂತಹ ಸರ್ವೋಚ್ಚ ವಿಧಿಯಾಗಿದೆ ಜ್ಞಾನದ ಚಿಂತನೆ. ಪೂರ್ತಿ ಮುರಳಿಯನ್ನು ಚಿಂತನೆ ಮಾಡುತ್ತೀರಾ ಅನ್ನುವಂತಹ ಅವಶ್ಯಕತೆ ಇಲ್ಲ. ಅದರಲ್ಲಿ ಒಂದು ಎರಡು ಪಾಯಿಂಟ್ಸನ್ನ ತಗೋತೀರಾ. ಪ್ರತಿದಿನ ಒಂದೆರಡು ವಿಚಾರಗಳ ಮೇಲೆ ಆಳದ ಚಿಂತನೆಯನ್ನು ಮಾಡಬೇಕು. ಹೇಳಲಾಗತ್ತೆ, ಚಿಂತನೆ ಮಾಡ್ತಾ ಮಾಡ್ತಾ ಮನಸ್ಸು ಏಕಾಗ್ರವಾಗಿಬಿಡುತ್ತೆ. ಏಕಾಗ್ರವಾದಂಥ ಮನಸ್ಸಿನಿಂದ ಬೇರೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ಯಾಕಂದರೆ ಏಕಾಗ್ರತ ಮನದಲ್ಲಿ ಬಹಳ ಶಕ್ತಿ ಇರುತ್ತೆ. ಅದು ಕಾರಣ ಅಮೃತ ವೇಳೆಯ ಸಮಯ ಕೇವಲ ಮನನ ಚಿಂತನೆ ಮಾಡುವಂಥದ್ದಲ್ಲ ಅಥವಾ ಮೆಡಿಟೇಷನ್ ಮಾಡುವಂಥದ್ದಲ್ಲ, ಜ್ಞಾನದ ವಿಚಾರ ಸಾಗರ ಮಂಥನ ಮಾಡುವಂತಹದ್ದು ಆಗಿದೆ. ಎಷ್ಟು ಏಕಾಗ್ರತೆ ಅಮೃತ ವೇಳೆಯಲ್ಲಿ ಸಿಗುತ್ತೆ ಅದು ಪೂರ್ತಿ ದಿನದಲ್ಲಿ ಸಿಗೋದಿಲ್ಲ. ಸೀದಾ ಎದ್ರಿ, ಯೋಗಕ್ಕೆ ಹೋದ್ರಿ, ಯೋಗ ಮುಗಿಸಿದ್ರಿ, ಮತ್ತೆ ಕೆಲಸ ಕಾರ್ಯ ಶುರು ಮಾಡ್ಕೊಂಬಿಟ್ರಿ, ಆ ರೀತಿಯಲ್ಲ. ಜ್ಞಾನದ ಚಿಂತನ ಮಂಥನ ಯಾವಾಗ ಮಾಡಿದ್ರಿ? ಅದಕ್ಕಾಗಿ ನೀವು ಟೈಮನ್ನು ಹೆಚ್ಚಿಸ್ಕೋಬೇಕಾಗತ್ತೆ. ಯೋಗ ಅಂತೂ ನಡೀತಾ ಇದೆ, ಅದಕ್ಕಿಂತ ಮುಂಚೆ ಸ್ವಲ್ಪ ಜ್ಞಾನದ ಚಿಂತನವನ್ನು ಮಾಡಬೇಕು. ಆಗ ಮನಸ್ಸು ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಆ ಮುರಳಿಯ ಪಾಯಿಂಟ್ ಯಾವ್ದು ಬೇಕಾದರೆ ಆಗಿರ್ಬೋದು. ರಾತ್ರಿ ಮಲಗೋದ್ಕಿಂತ ಮುಂಚೆ ಅದನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದ ನಂತರ ಅಮೃತ ವೇಳೆ ಅದು ಅದ್ರ ಬಗ್ಗೆ ಮಂಥನ ಮಾಡಬೇಕು. ಕುತ್ಕೊಂಡಾದರೂ ಮಾಡಿ, ನಡೆದಾಡ್ತಾ ಓಡಾಡ್ತಾ ಆದರೂ ಮಾಡಿ, ಆನಂತರ ಯೋಗ ಮಾಡಲಿಕ್ಕೆ ಶುರು ಮಾಡಿ. ಚಿಂತನೆ ಮಾಡದೆ ನಶೆ ಏರಲ್ಲ, ಅಂದರೆ ತೇದದೆ ನಶೆ ಏರಲ್ಲ ಅಂತ ಹೇಳ್ತಾರೆ. ಮನನ ಚಿಂತನೆ ಮಾಡದೆ ಆತ್ಮಕ್ಕೆ ಆ ನಶೆ ಇರೋದಿಲ್ಲ. ಇವತ್ತು ಬಾಬಾ ಮುರಳಿಲಿ ಹೇಳಿದ್ದಾರೆ, ಬಹಳ ಕ್ಲಾಸ್ ಕೇಳಿ ಕೇಳಿ ಬೋರ್ ಆಗಿಬಿಟ್ಟಿದ್ದೀರಾ ಅಂತ. ಅದೇ ಅದೇ ಕೆಲಸ ಅಂದ್ಕೊಂಡ್ರೆ ಬಾಬಾ ನೆನಪು ಮಾಡಿ, ಬಾಬನ್ ಮರಳೆ ಮುರಳಿ ಕೇಳಿ, ಕಾಮ ಮಹಾಶತ್ರುವಾಗಿದೆ, ಇನ್ನೊಂದು ಇನ್ನೊಂದು ಅಂತ ಬರೀ ಅದೇ ಮಾತುಗಳನ್ನ ಕೇಳಿ ಕೇಳಿ ಆತ್ಮ ಏನಾಗ್ಬಿಟ್ಟಿದೆ ಈಗ? ಆತ್ಮಕ್ಕೆ ಯಾವ ಮಾತಿನ ಪ್ರಭಾವನೇ ಬೀರಲ್ಲ, ಆ ರೀತಿ ಆಗ್ಬಿಟ್ಟಿದೆ. ನೀವು ತುಂಬ ಸೇವೆ ಮಾಡಬೇಕು, ಸಾವಿದ್ರುಗಡೆ ನಿಂತಿದೆ, ವಿನಾಶ ಆಗುತ್ತೆ, ಈಗ ಮನೆಗೆ ವಾಪಸ್ ಹೋಗಬೇಕು, ಕರ್ಮಾತೀತ ಆಗಬೇಕು, ಈ ಯಾವ ಶಬ್ದದ ಪ್ರಭಾವನೇ ಇಲ್ಲ, ಯಾವ ಶಬ್ದದ ಹರಿತನೇ ಇಲ್ಲದಂತಾಗ್ಬಿಟ್ಟಿದೆ. ಅಸಲಿಗೆ ಜ್ಞಾನ ಅಂತೂ ಅದೇ ಇದೆ, ಅದನ್ನು ನೋಡುವಂಥ ದೃಷ್ಟಿಕೋನ ನಮ್ಮದು ಬದಲಾಗಬೇಕು. ಆಗ ತನ್ನಷ್ಟಕ್ಕೆ ತಾನೇ ಒಂದಲ್ಲ ಒಂದು ಹೊಸತನ ಉತ್ಪತ್ತಿಯಾಗುತ್ತೆ. ನಿಶ್ಚಯ ಬುದ್ಧಿಯುಳ್ಳ ಆತ್ಮಗಳ ಇನ್ನೊಂದು ಗುರುತಾಗಿದೆ ಅಥವಾ ಒಂಬತ್ತನೇ ಗುರುತಾಗಿದೆ ನಿಶ್ಚಯ. ಒಂಬತ್ತನೇ ಗುರುತಾಗಿದೆ ನಿಮಿತ್ತ ನಿರ್ಮಾಣ ನಿರ್ಮಾಣ. ನಿಮಿತ್ತರನ್ನ ನಿಮಿತ್ತ ಅಂದ್ಕೊಳ್ತಾರೆ, ಅಂಥವ್ರಿಗೆ ಮಾನದ ಅಪೇಕ್ಷೆ ಇರೋದಿಲ್ಲ. ಯಾರಿಗೆ ಮಾನ ಗೌರವದ ಅಪೇಕ್ಷೆ ಇರಲ್ಲ ಅವರು ನಿರ್ಮಾಣ ಮಾಡ್ತಾರೆ, ಅಂದರೆ ಕನ್ಸ್ಟ್ರಕ್ಟಿವ್ ಕನ್ಸ್ಟ್ರಕ್ಟಿವ್ ಆಗಿರ್ತಾರೆ. ಅವ್ರು ಏನನ್ನಾದರೂ ಕ್ರಿಯೇಟಿವ್ ಆಗಿ ಮಾಡ್ತಾರೆ. ಚಿಕ್ಕನ ನಿರ್ಮಾಣ ನಿರ್ಮಾಣ. ನಿರ್ಮಾಣ ಅಂದರೆ ವಿನಮ್ರರಾಗಿರೋದು, ನಿರ್ಮಾಣ ಅಂದರೆ ಕ್ರಿಯೇಟಿವ್ ಆಗಿರೋದು. ನಿಶ್ಚಯ ಬುದ್ಧಿ ಉಳ್ಳವರಿಗೆ ಅಭಿಮಾನ ಇರೋದಿಲ್ಲ. ಇದಾಗಿದೆ ಒಂಬತ್ತನೇ ಗುರುತು. ನಿಶ್ಚಯ ಬುದ್ಧಿ ಉಳ್ಳ ಆತ್ಮನ ಹತ್ತನೇ ಗುರುತಾಗಿದೆ. ಅವರ ಭಾಷೆ ಅವರ ಭಾಷೆ ಹೇಗಿರುತ್ತೆ ಅಂದರೆ, ಅವರ ಭಾಷೆ ಮಧುರವಂತೂ ಮಧುರವಾಗಂತೂ ಇರುತ್ತೆ, ಆದರೆ ಸಂತುಷ್ಟತೆ, ಉದಾರತೆ, ಸರ್ವರ ಕಲ್ಯಾಣದ ಭಾಷೆಯನ್ನು ಮಾತಾಡ್ತಾರೆ. ಬೇರೆಯವ್ರಿಗೆ ಕಲಿಸುವಂತಹ ಗುಣ, ತಮ್ಮ ಸ್ಕಿಲ್ಲನ್ನು ತಮ್ಮ ಜೊತೆಗೆ ಇಟ್ಕೊಳ್ಳುವಂಥದ್ದಿರಲ್ಲ. ಕೆಲವರು ತಮ್ಮ ಸ್ಕಿಲ್ಸನ್ನು ತಮ್ಮ ಹತ್ರ ಮಾತ್ರ ಇಟ್ಕೋತಾರೆ. ಯಾಕೆ ಹೇಳಿ? ಏಕೆಂದರೆ ಭಯ ಇರುತ್ತೆ, ಬೇರೆಯವ್ರು ಕಲ್ತ್ಬಿಟ್ರೆ ಆಮೇಲೆ ಇವ್ರು ನನಗಿಂತ ಮುಂದುವರೆದು ಬಿಡ್ತಾರೆ, ಆಮೇಲೆ ನಮ್ಗೆ ವ್ಯಾಲ್ಯೂನೇ ಇರೋಲ್ಲ, ಆಮೇಲೆ ನಮ್ಮ ಡಿಮ್ಯಾಂಡೇ ಇರೋಲ್ಲ, ಮತ್ತು ನಾವು ಕಲಿಸಿರೋರು ನಮಗಿಂತ ಮುಂದುವರೆದು ಬಿಟ್ರೆ ಕಷ್ಟ. ಆ ರೀತಿ ವಿಚಾರ ಇಟ್ಕೊಂಡಿರೋರು ಸಹ ಇರ್ತಾರೆ. ಆದರೆ ಬ್ರಹ್ಮ ಬಾಬಾ ಏನು ಮಾಡಿದ್ರು ಹೇಳಿ? ಮಮ್ಮಾರವರನ್ನ ಮತ್ತು ಯಜ್ಞ ಮಕ್ಕಳನ್ನು ಮುಂದಿಟ್ರು. ತನಗಿಂತ ಅನ್ಯರನ್ನ ಮುಂದುವರಿಸಬೇಕು. ಇದು ತುಂಬ ಹೈಯರ್ ಸ್ಟೇಜ್ ಆಗಿದೆ, ಬಹಳ ಉನ್ನತ ಭಾವನೆ ಇದಾಗಿದೆ. ಇದರಲ್ಲಿ ಎಷ್ಟು ನಿಸ್ವಾರ್ಥ ಭಾವವಿದೆ. ಕಥೆಯಲ್ಲಿ ತೋರಿಸಲಾಗತ್ತೆ. ಅರ್ಜುನ ಕೃಷ್ಣನಲ್ಲಿ ಕೇಳ್ತಾರೆ, ನಾನು ಸಹ ಬಹಳ ದೊಡ್ಡ ದಾನಿಯಾಗಿದ್ದೀನಲ್ವಾ, ಕರ್ಣನನ್ನೇ ಯಾಕೆ ದಾನಶೂರ ಕರ್ಣ ಅಂತ ಕರೀತಾರೆ, ನನ್ನನ್ನು ಹೇಳ್ಬೋದಲ್ವಾ ಅಂತ ಅರ್ಜುನ ಕೇಳ್ತಾರೆ. ನನ್ನಲ್ಲಿ ಯಾವ ಕೊರತೆ ಇದೆ, ನಾನು ಬೇಡದವ್ರಿಗೆಲ್ಲ ಹಂಚ್ತಾನೆ ಇರ್ತೀನಿ. ಕೃಷ್ಣ ಹೇಳ್ತಾನೆ, ಹೌದಾ, ಯಾಕೆ ಕರ್ಣನನ್ನ ದಾನಶೂರ ಕರ್ಣ ಅಂತ ಹೇಳಿ ಕರೀತಾರೆ ಅಂತ ಟೆಸ್ಟ್ ಮಾಡೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಎರಡು ಚಿನ್ನದ ಪರ್ವತ ಇರುತ್ತೆ. ಆ ಚಿನ್ನದ ಪರ್ವತದಲ್ಲಿ ಒಂದು ಪರ್ವತವನ್ನು ಅರ್ಜುನನಿಗೆ ಕೊಟ್ಟು ಹೇಳ್ತಾರೆ, ಹೋಗಿ ಹಂಚ್ಬಿಟ್ಟು ಬನ್ನಿ ಊರಿನ ಜನಕ್ಕೆ ಅಂತ. ಅದಕ್ಕೆ ಅರ್ಜುನ ಬೇಗ ಬೇಗ ಓಡಿ ಓಡಿ ಹೋಗ್ತಾರೆ. ಹಗಲು ರಾತ್ರಿ ಎರಡು ದಿನ ಪೂರ್ತಿ ಆ ಚಿನ್ನವನ್ನು ಹಂಚೋದ್ರಲ್ಲಿ ತೊಡಗ್ಬಿಡ್ತಾರೆ. ಆದರೂ ಸಹ ಚಿನ್ನದ ಪರ್ವತ ಹಂಚಿದ್ರು ಕಡಿಮೆನೇ ಆಗ್ತಾ ಇರಲ್ಲ. ಆಗ ಅರ್ಜುನ ಹೇಳ್ತಾರೆ, ನಾನು ಸುಸ್ತಾಗ್ಬಿಟ್ಟೆ ಸಾಕು, ನನ್ನ ಕೈಲಿ ಇನ್ನೂ ಹಂಚಕ್ಕಾಗಲ್ಲ ಅಂತಾರೆ. ಕೃಷ್ಣ ಹೇಳ್ತಾನೆ, ಆಯಿತು ಕುತ್ಕೋ ಅಂತ ಹೇಳಿ ಕರ್ಣನನ್ನು ಕರೀತಾರೆ. ಅರ್ಜುನನಿಗೆ ಒಳಗಿಂದೊಳಗೆ ಅಭಿಮಾನ ಬಂದಿರುತ್ತೆ. ಯಾಕೆಂದರೆ ಹಂಚಿದಾಗೆಲ್ಲ ಹಿಂದೆ ಜನ ಅವ್ರಿಗೆ ಜೈ ಜೈಕಾರ ಕೊಟ್ಟಿರ್ತಾರೆ, ಜನ ಎಲ್ಲ ಬಹಳ ಮಹಿಮೆ ಮಾಡಿರ್ತಾರೆ, ಎಷ್ಟು ದಾನಿ ಇದ್ದಾರೆ ಅರ್ಜುನ ಅಂತ. ಕರ್ಣನನ್ನು ಕರೆದು ಕರ್ಣನಿಗೂ ಅದೇ ಕೆಲಸ ಕೊಡ್ತಾರೆ, ಹೋಗು ಈ ಬೆಟ್ಟ ಚಿನ್ನದ ಪರ್ವತವನ್ನು ಎಲ್ಲರಿಗೂ ಹಂಚಿಬಿಟ್ಟು ಬಾ ಕರ್ ಪರ್ವತದಲ್ಲಿರುವಂಥ ಚಿನ್ನವನ್ನು ಅಂತ. ಆಗ ಕರ್ಣ ಹೋಗ್ತಾರೆ. ಹೋಗ್ಬಿಟ್ಟು ಹಳ್ಳಿ ಜನಕ್ಕೆ ಹೇಳ್ತಾರೆ, ಇಲ್ಲೆರಡು ಚಿನ್ನದ ಪರ್ವತ ಇದೆ, ಯಾರಿಗೇನು ಬೇಕು ಎಷ್ಟು ಬೇಕು ತಗೊಳ್ಳಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೆ ಹೋಗ್ತಾರೆ. ಅಲ್ಲಿ ಜಂಜಟೆ ಸಮಾಪ್ತಿ ಆಯಿತು. ಅರ್ಜುನ ಎರಡು ರಾತ್ರಿ ಹಗಲು ಹಂಚಿದೆ ಹಂಚಿದ್ದು. ಕೃಷ್ಣ ಕರ್ಣ ಎರಡು ಸೆಕೆಂಡಲ್ಲಿ ಎಲ್ಲ ಹಂಚಿ ಹೊರಟೆ ಹೋಗ್ತಾರೆ. ಜೈ ಜೈಕಾರೋ ಕೇಳೋ ಆಸೆನೂ ಇಲ್ಲ, ನನ್ನ ಬೆನ್ನ ಹಿಂದೆ ಜನ ಏನು ಮಾತಾಡ್ತಾರೆ ಅಂತ ಕೇಳ್ಕೊಳ್ಳೋ ಆಸಕ್ತಿನೂ ಇಲ್ಲ. ಯಾರಿಗೇನು ಬೇಕೋ ಅದನ್ನು ತಗೊಳ್ಳಿ. ಇದಾಗಿದೆ ನಿಸ್ವಾರ್ಥ ಭಾವ. ಅದಕ್ಕೆ ದಾನಶೂರ ಕರ್ಣ ಅಂತ ಕರೆಯೋದು. ಇಷ್ಟು ಉದಾರತೆ ಬೇಕಾಗುತ್ತೆ. ಉದಾರ ಚರಿತಾ ನಾಮ್ತು, ಉದಾರ ಚರಿತೆ. ಎಲ್ಲವನ್ನ ಒಟ್ಟು ಒಟ್ಟು ಮಾಡ್ಕೊಂಡು ಇಟ್ಕೊಳ್ಳೋದಲ್ಲ, ಹಂಚ್ತಾ ಇರಬೇಕು. ಮಾವಿನ ಹಣ್ಣು ಸಿಕ್ಕಿರುತ್ತೆ, ಯಾರಾದರೂ ಕೊಟ್ಟಿರ್ತಾರೆ, ಇಟ್ಟಿರ್ತೀರ, ತಿಂತನೂ ಇರಲ್ಲ, ಬೇರೆಯವ್ರು ಕೊಡೋದೂ ಇಲ್ಲ. ಸೇಬು, ಬನಾನ, ಎಷ್ಟೊಂದು ಹಣ್ಣುಗಳು ಬರ್ತಾ ಇರುತ್ತೆ, ಯಾರಾದರೂ ಕೊಡ್ತಾ ಇರ್ತಾರೆ, ಇಟ್ಟಿರ್ತೀರ, ನಾಳೆ ತಿನ್ನೋಣ ನಾಳೆ ತಿನ್ನೋಣ ನಾಳೆ ತಿನ್ನೋಣ ಅಂತ. ಆಮೇಲೆ ಬಂದು ತಿನ್ನೋಣ ಅಂತ ನೋಡ್ತೀರಾ, ಕೆಟ್ಟೋಗಿರುತ್ತೆ, ಎಲ್ಲ ಡಸ್ಟ್ಬಿನಿಗೆ ಹಾಕ್ಬಿಡ್ತೀರ, ಯಾರಿಗೂ ಕೊಡೋದೇ ಇಲ್ಲ. ತುಂಬ ಒಳ್ಳೆ ಕೆಲಸ ಏನಂದರೆ, ಮನೇಲಿ ರೂಮಲ್ಲಿ ಹುಡುಕಿ ಏನೆಲ್ಲ ಇದೆ ಎಕ್ಸ್ಟ್ರಾ, ಬಹಳ ದಿನಗಳಿಂದ ಇಟ್ಟಿದ್ದೀರಾ, ಯೂಸ್ ಮಾಡ್ತಾ ಇಲ್ಲ ಅಂದರೆ ನಿಜಕ್ಕೂ ಅದು ಅವಶ್ಯಕತೆಯೇ ಇಲ್ಲ, ಅಂಥದ್ದನ್ನೆಲ್ಲ ತೆಗೆದು ಅವಶ್ಯಕತೆ ಇರೋರಿಗೆ ಕೊಟ್ಬಿಡಿ, ಅದರಲ್ಲಿ ನಿಮ್ಮ ಕಲ್ಯಾಣ ಆಗುತ್ತೆ. ಒಬ್ಬ ಮಗು ಬರ್ತಾರೆ, ಬಂದ್ಬಿಟ್ಟು ಕೇಳ್ತಾರೆ, ಇಲ್ಲಿ ಭಗವಂತ ಸಿಗ್ತಾರಾ ಅಂತ ಹೇಳಿ ಪ್ರತಿ ಅಂಗಡೀಲಿ ಕೇಳ್ತಿರ್ತಾರೆ. ಕೆಲವ್ರು ಬೈತಾರೆ, ಭಗವಂತ ಬೇಕಾ, ಓಡು ಇಲ್ಲಿಂದ ಅಂತ. ಇನ್ನು ಕೆಲವ್ರು ಕೇಳ್ತಾರೆ, ಭಗವಂತ ಬೇಕಾ, ಎಷ್ಟು ರೂಪಾಯಿಗೆ ಬೇಕು ಅಂತ. ಮಗು ಹೇಳುತ್ತೆ ಒಂದು ಪೈಸೆಗೆ ಅಂತ. ಅವಾಗ ಮತ್ತೆ ಓಡಿಸ್ತಾರೆ, ಓಡು ಇಲ್ಲಿಂದ ಅಂತ. ಅದೇ ರೀತಿ ಒಂದು ನಲ್ವತ್ತು ಅಂಗಡಿಗಳನ್ನು ನೋಡ್ತಾರೆ ಮಗು, ಭಗವಂತ ಸಿಗ್ತಾರ ಅಂತ ಕೇಳ್ತಾರೆ, ಹುಡುಕ್ತಾರೆ. ಹಾಗೆ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಕೊನೆಗೆ ಒಂದು ವೃದ್ಧರ ಅಂಗಡಿ ಇರುತ್ತೆ, ವೃದ್ಧ ತಾತ ಅಂಗಡಿ ಇಟ್ಟಿರ್ತಾರೆ. ಆತ ಕೇಳ್ತಾರೆ, ಭಗವಂತ ನಿನಗೆ ಯಾಕೆ ಬೇಕು ಮರಿ ಅಂತ. ಅದಕ್ಕೆ ಮಗು ಹೇಳ್ತಾರೆ, ನಮ್ಮಮ್ಮ ಹಾಸ್ಪಿಟಲಲ್ಲಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ ನಮ್ಮಮ್ಮನ ಭಗವಂತನೇ ಉಳ್ಸೋಕ್ಕೆ ಸಾಧ್ಯ ಅಂತ, ಅದಕ್ಕೆ ಅವ್ರನ್ನ ಹುಡುಕೊಂಡು ಹೊರಟಿದ್ದೀನಿ ಅಂತ. ನಿಮ್ಮ ಹತ್ರ ಇದ್ದಾರಾ ಭಗವಂತ ಅಂತ ಕೇಳ್ತಾರೆ. ಅದಕ್ಕೆ ವೃದ್ಧ ಹೇಳ್ತಾರೆ, ಹಾಂ ಇದ್ದಾರೆ ಅಂತ. ಎಷ್ಟಿದೆ ನಿನ್ನ ಹತ್ರ ಹೇಳು ದುಡ್ಡು ಅಂತ ಕೇಳ್ತಾರೆ ತಾತ. ಮಗು ಹೇಳ್ತಾರೆ ಒಂದು ರೂಪಾಯಿ ಇದೆ ಅಂತ. ಆಯಿತು ಕೊಡು ಅಂತ ಇಸ್ಕೋತಾರೆ. ಮತ್ತೆ ಹೇಳ್ತಾರೆ, ಡಾಕ್ಟ್ರು ನಾನು ಪರಮಾತ್ಮನಿಗೆ ಮುಟ್ಟಿಸ್ತೀನಿ ಹೋಗು, ಇದನ್ನು ಕೊಟ್ಬಿಡ್ತೀನಿ ಹೋಗು ಅಂತ ಹೇಳ್ತಾರೆ. ಅಲ್ಲಿ ಅವ್ರ ತಾಯಿ ಆಪ್ರೇಷನ್ ಆಗುತ್ತೆ, ಎಲ್ಲ ಸರಿಯಾಗಿಬಿಡ್ತಾರೆ, ಅವ್ರ ತಾಯಿ ಹುಷಾರಾಗ್ತಾರೆ. ಹಾಸ್ಪಿಟಲ್ನ ಬಿಲ್ಲು ಎರಡು ಲಕ್ಷ ರೂಪಾಯಿ ಆಗುತ್ತೆ. ತಕ್ಷಣನೇ ಗೊತ್ತಾಗುತ್ತೆ ಆ ಹಾಸ್ಪಿಟಲ್ನ ಬಿಲ್ಲು ಒಬ್ಬ ವೃದ್ಧ ತಾತನ ತಾತನವರು ಪೇ ಮಾಡಿದ್ದಾರೆ ಅಂತ. ಆ ಬಿಲ್ ಪೇ ಮಾಡಿಬಿಟ್ಟು ತಾತ ಒಂದು ಲೆಟರನ್ನು ಬಿಟ್ಟು ಹೋಗಿರ್ತಾರೆ. ಅದರಲ್ಲಿ ಬರ್ದಿರುತ್ತೆ, ನಿನ್ನ ಈ ಮಗ ಇದನ್ನಲ್ಲ, ಅವನ ನಿಶ್ಚಯ ನಿನ್ನನ್ನು ಉಳಿಸಿದೆ ಅಂತ ಹೇಳ್ತಾರೆ. ಅವನಿಗೆ ವಿಶ್ವಾಸ ಇತ್ತು, ಭಗವಂತ ಸಿಕ್ಬಿಟ್ರೆ ನನ್ನಮ್ಮ ಬದುಕ್ತಾಳೆ ಅಂತ. ನಾನೊಂದು ಸಾಧನ ಮಾತ್ರ ಭಗವಂತನ ಕಾರ್ಯಕ್ಕೆ, ನಾನೊಬ್ಬ ಮೀಡಿಯೇಟರ್ ಅಷ್ಟೇ, ನಿನ್ನನ್ನು ಭಗವಂತನೇ ಉಳಿಸಿದನಮ್ಮ ಅಂತ ಬರೆದಿಟ್ಟು ಹೋಗಿರ್ತಾರೆ. ಇವತ್ತು ಮದರ್ಸ್ ಡೇ ಅಲ್ಲಿ ವಿಶ್ವಾಸದ ಹನ್ನೊಂದನೇ ಗುರುತು ಬಿರುಗಾಳಿಯ ಗುರುತಿಸುವಂತಹದ್ದು. ವಾಯುವಿನ ಮತ್ತು ಸಮುದ್ರದ ಬಿರುಗಾಳಿ ಇರುತ್ತೆ, ಅದೇ ತರಹ ಜೀವನದಲ್ಲೂ ಸಹ ಬಿರುಗಾಳಿ ಬರುತ್ತೆ. ಬ್ರಾಹ್ಮಣ ಜೀವನದಲ್ಲಿ ಬರುವಂಥ ಬಿರುಗಾಳಿ ಯಾವುದು? ವ್ಯರ್ಥ ಸಂಕಲ್ಪ, ನಾಮ, ಮಾನ, ಶಾನ, ನಾವು ಬಯಸಿದೆಲ್ಲ ಆಗದೆ ಇರುವಂಥದ್ದು, ಇಚ್ಛಾನುಸಾರವಾಗಿ ಕಾರ್ಯ ನಡೀದೇ ಇರುವಂಥದ್ದು, ನಾವಂತೀವಿ ಕೆಲಸ ಈ ರೀತಿ ಆಗಬೇಕು, ಈ ಡಿಪಾರ್ಟ್ಮೆಂಟ್ ಹೀಗಿರಬೇಕು, ಈ ಸರ್ಕಾರ ಹೀಗಿರಬೇಕು, ಈ ಟೈಮ್ ಚೇಂಜ್ ಆಗಬೇಕು, ಬೇರೆ ಟೈಮ್ನಲ್ಲಿ ಇದೆಲ್ಲ ನಡಿಬೇಕು, ಈ ಥರ ಬಹಳಷ್ಟು ವಿಷಯಗಳ ಮೇಲೆ ನಾವು ಪ್ರಯತ್ನ ಪಡ್ತೀವಿ. ಅದು ಆಗೇ ಆಗೋದೇ ಇಲ್ಲ. ಅವ್ರು ಬದಲಾಗಬೇಕು, ಇವ್ರು ಬದಲಾಗಬೇಕು ಅಂತ ಬಹಳ ಅಪೇಕ್ಷೆ ಇಟ್ಕೋತೀವಿ, ಯಾರೂ ಬದಲಾಗೋದೇ ಇಲ್ಲ. ಅದಕ್ಕೆ ದುಃಖಿಗಳಾಗ್ಬಿಡ್ತಾರೆ. ಇದು ಒಂದು ಪ್ರಕಾರದ ಬಿರುಗಾಳಿಯಾಗಿದೆ. ಇದೇ ನಿಮ್ಮ ನಿಶ್ಚಯದ ಮೇಲಿರುವಂಥ ಪರೀಕ್ಷೆ. ಇದರಲ್ಲಿ ನೀವು ಸರ್ಟಿಫಿಕೇಟ್ ತಗೋಬೇಕಾಗತ್ತೆ. ಲೋಕ ಪಸಂದ್, ಬಾಪ್ ಪಸಂದ್, ಮನ್ ಪಸಂದ್. ಬಾಬಾ ಹೇಳ್ತಾರೆ, ಪೇಪರೇ ತಗೊಳ್ದೆ ಪಾಸ್ ವಿತ್ ಹಾನರ್ನ ಸರ್ಟಿಫಿಕೇಟ್ ಹೇಗೆ ತಗೋತೀರಾ? ಬಹಳಷ್ಟೆಲ್ಲ ಬಿರುಗಾಳಿ ಬರುತ್ತೆ ಜೀವನದಲ್ಲಿ. ಬ್ರಾಹ್ಮಣರಾಗೋದು ಅಂದರೆ ಅರ್ಥನೇ ಆಗಿದೆ ಬಿರುಗಾಳಿ ಸ್ಟಾರ್ಟ್ ಆಯ್ತಂತಾನೆ. ಬ್ರಾಹ್ಮಣರಾಗಲಿಲ್ಲ ಅಂದರೆ ಶೂದ್ರರಾಗೇ ಇದ್ದಾಗ ಶಾಂತಿಯಿಂದ ಜೀವನ ನಡೀತಿತ್ತು. ಬ್ರಾಹ್ಮಣರಾದ್ಮೇಲೆ ಬಿರುಗಾಳಿ ಸ್ಟಾರ್ಟ್ ಆಯಿತು. ಸಂಗಮ ಯುಗ ಅಂದರೆ ಪರಿಶ್ರಮದ ಯುಗ ಅಂದ್ಕೊಂಡ್ಬಿಡ್ತಾರೆ ಕೆಲವರು. ಆದರೆ ನಿಜಕ್ಕೂ ಇದು ಆಟ ಆಗಿದೆ. ಯಾವ ಪರಿಸ್ಥಿತಿ ಯಾವ ಮಾತು ನಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು. ನಾನು ಸಮರ್ಥ ಆತ್ಮ ಆಗಿದ್ದೀನಿ, ಮತ್ತೆ ಯಾಕೆ ಈ ವ್ಯರ್ಥ ಸಂಕಲ್ಪಗಳು ಬರ್ತಿದೆ? ವ್ಯರ್ಥದ ಗೆಲುವು ಯಾಕಾಗತ್ತೆ? ನಾವು ಸಮರ್ಥ ತಂದೆಗೆ ಸಮರ್ಥ ಸಂತಾನರಾಗಿದ್ದೇವೆ. ಕೇವಲ ಆತ್ಮ ಆಗಿದ್ದೀನಿ ಅಂತ ಸ್ವಮಾನ ತಗೊಳ್ಳೋದಲ್ಲ, ನಾನು ಸಮರ್ಥ ಆತ್ಮ ಆಗಿದ್ದೀನಿ ಎಂಬುದ್ರ ಮೇಲೆ ವಿಶ್ವಾಸ ಇರಬೇಕು. ಇದನ್ನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಕಳಿಸ್ಕೊಡ್ಬೇಕು. ಅದಿನ್ನೂ ಅಲ್ಲಿ ತನಕ ಇಳ್ದೇ ಇಲ್ಲ, ಮೇಲ್ಮೇಲಕ್ಕೆ ಇದೆ. ನಮ್ಮ ಅಂತರ ಮನಸ್ಸು ಈ ಮಾತುಗಳನ್ನೆಲ್ಲ ಸ್ವೀಕಾರ ಮಾಡಲಿಕ್ಕೆ ಬಹಳ ಟೈಮ್ ಹಿಡಿಸುತ್ತೆ. ನಾನು ಸ್ವಮಾನ ತಗೊಂಡ್ರೆ ನಾನು ಮಹಾನ್ ಆತ್ಮ ಆಗಿದ್ದೀನಿ ಅಂತ ಹೇಳಿ ಅಂತರ್ಮನಸ್ಸು ಒಂದು ಕಿಕ್ ಕೊಡುತ್ತೆ, ದೂರ ತಗೊಂಡು ಎಸೆದು ಬಿಡುತ್ತೆ. ಹೇಳುತ್ತೆ, ನಾನು ಮಹಾನನಾ? ಮೇಲಿಂದ ಹೇಳ್ತೀವಿ, ಬರಿತೀವಿ ಸಹ, ಒಳಗಿಂದ ಗೊತ್ತಿದೆ ಮಹಾನಲ್ಲ ಅಂತ. ಅಂತರ್ಮನಸ್ಸು ಸ್ವೀಕಾರನೇ ಮಾಡಲ್ಲ, ಯಾಕೆಂದರೆ ಅಂತ ಯಾವ ಲಕ್ಷಣವನ್ನು ತಂದ್ಕೊಂಡಿರಲ್ಲ. ಬ್ರಾಹ್ಮಣರಾದ್ಮೇಲೆ ಬಹಳಷ್ಟೆಲ್ಲ ತಪ್ಪುಗಳನ್ನ ಮಾಡಿರ್ತಾರೆ. ಅದು ಕಾರಣ ಮಹಾನತೆಯನ್ನು ಸ್ವೀಕಾರನೇ ಮಾಡಲ್ಲ ಮನಸ್ಸು. ಮತ್ತೀಗ ಹೇಗೆ ಹೇಳೋದು ಮಹಾನಾತ್ಮ ಅಂತ? ಇಷ್ಟು ರೆಸ್ಪಾನ್ಸಿಬಲ್ ಆಗಿದ್ರೂ ಸಹ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ. ಈ ಪ್ರಕಾರದಲ್ಲಿ ಬರುವಂತಹ ಬಿರುಗಾಳಿಯನ್ನು ಗುರುತಿಸಬೇಕು. ಇದು ಹನ್ನೊಂದನೇ ನಿಯಮ ಆಗಿದೆ. ಇವೆಲ್ಲ ವಿಶ್ವಾಸ ವಿಶ್ವಾಸದ ಶಕ್ತಿಯ ನಿಯಮಗಳು. ವಿಶ್ವಾಸ ಕಾರ್ಯ ಮಾಡಬೇಕು ಅಂದರೆ ಈ ಎಲ್ಲ ನಿಯಮಗಳು ಅಪ್ಲೈ ಆಗಿರಬೇಕಾಗತ್ತೆ. ಓಂ ಶಾಂತಿ.